ದೇಶದ ಕತೆ ಇಷ್ಟೇ ಕಣಮ್ಮ.
ಬಡಿ ಏನು ಮಾಡ್ತೇನೆ.
ಬಾ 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 ಇಲ್ಲಿ.
ಈಗ
Spoorthi Sandhya vlog.
ಆಯ್ತು ಆಯ್ತು ಆಯ್ತು, ಸಾಕ್ ಬಿಡೆ.
How I'm looking?
ಒಂದು ಫೋಟೋ ಹಾಕ್ತೀನಿ, ಹೆಂಗೆ ಕಾಣಿಸ್ತಾ ಇದೆಯಾ ಅಂತ ನೋಡ್ಕೊ ಆಮೇಲೆ.
Aunty.
ಪಾದ.
ಕೊರಳಿಗಂಟಿ.
ಕೊರಳು ಗಂಟ್ಲು ಗಂಟಿ.
ಗೈಸ್, ಹೇಗಿದೆ ನನ್ನ ಹೇರ್ಸು? It's straightening ಇನ್ನು.
Wow, Spoorthi natural curly.
ಇನ್ನೇನು?
ಬರೀ ಇಷ್ಟ ಐತೆ ಸ್ನಾನ ಮಾಡಿರೋದಕ್ಕೆ ಅದಕ್ಕೆ.
ಅಲ್ಲೋ, ಏನಿಲ್ಲ, ನಂದು ಎಲ್ಲ ಹಂಗೆ ಇರೋದು. ಇದು ಕೆಳಗಡೆ ಇದು ಕಟ್ ಮಾಡಿಸಿದ್ರೆ ಹಂಗೆ ಕಾಣಿಸುತ್ತೆ ನೀಟಾಗಿ. ಹ್ಞೂ, ಹಂಗೆ ನಂಗೆ ಅದೇ ಬೇಕು ಸಂಧ್ಯಾ, ನಿಂಗೆ ಏನು ಮಾಡೋಣ ಅಂತ.
ಮುಗಿತಾ ನಿಂದು ರೆಡಿಯಾಗಿದ್ದು?
ಒಂದು ಉಗುರು ಕಟ್ ಮಾಡಲಿಲ್ಲ ಕೊನೆಗೂ. ನಂದು ಯಾವಾಗಲೇ ಮುಗೀತು. ಫಸ್ಟ್ ನೀನು ರೆಡಿಯಾಗಿ ಹೋಗು, ಟೈಮ್ ಆಯ್ತು.
ಸರಿ, ಯೋ ಗೋ, ರೆಡಿಯಾಗಿ ಬರ್ತೀನಿ. ನೀವೆಲ್ಲ ನೋಡ್ಬಿಟ್ಟು ನನ್ನ ಹಂಗೆ ಫಿದ್ದ ಆಗ್ಬಿಡ್ತೀರ.
ಎದ್ರುಕೊಬಿಡ್ಬೇಕು.
ಎಷ್ಟೇ ಮೇಕಪ್ ಮಾಡ್ಕೋತೀಯ?
ಕಾರ್ಯ ಕಣೆ, ದೃಷ್ಟಿ ಆಗ್ಬಾರ್ದು ಅಂತ.
ನೀನೇ ಒಂದು ದೃಷ್ಟಿ ಬೆಟ್ಟು, ನಿನಗೆ ದೃಷ್ಟಿ ಆಗುತ್ತಾ? ಗೈಸ್, ನಮ್ಮ ಮನೇಲಿ ಒಂದು ದೃಷ್ಟಿ ಬಟ್ಟು ಇಟ್ಕೊಂಡಿದ್ದೀವಿ, ನಮಗೆ ದೃಷ್ಟಿ ತಾಗ್ಬಾರ್ದು ಅಂತ. ಇದು ಇವಳೇ ಆ ದೃಷ್ಟಿ ಬಟ್ಟು.
ಹಿಂಗೆ ಹಿಂಗೆ ತೋರ್ಸು ಸಂಧ್ಯಾ.
ಹೆಂಗೆ ಹೆಂಗೆ ತೋರಿಸ್ಬೇಕು?
ಹಿಂಗೆ ಟರ್ನ್ ಮಾಡ್ಕೊಂಡು ನಿನ್ ಕಡೆ ತೋರಿಸ್ಕೊ.
ದೃಷ್ಟಿ ಬಟ್ಟು ಇವಳ ಹೆಸರು ಆ್ಯಕ್ಚುಲಿ ದೃಷ್ಟಿ ಅಂತ, ಸುಮ್ಮನೆ ಕರಿಯ ಸ್ಫೂರ್ತಿ ಅಂತ.
ಇದು ಹೆಣ್ಣು ಹುಲಿ, ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು, ಸುಮ್ಮನಿದ್ರೆ ಮೌನ ಗೌರಿ ಸಿಟ್ಟು.
ಗೈಸ್, ನಿನ್ಗೆ ಇನ್ನೂ ಪಂಚೆ ಹಾಕೊಳಕ್ ಬರಲ್ಲ, ನಾನೇ ಎಷ್ಟೋ ಚೆನ್ನಾಗಿ ಹಾಕೋತೀನಿ. ನಮ್ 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 ಅಯ್ಯ ನೋಡಿ ಹೆಂಗೆ ಗೊತ್ತಲ್ಲಿ ಪಂಚೆ ಹಾಕೊಂಡೈತೆ. ಏನಯ್ಯ?
Yes yes.
Yes yes yes. ಎಲ್ಲೇ ಕಲ್ತಿ ಇಂಗ್ಲೀಷು?
ಹಂಗೆ ಕೊಟ್ಕೊತ
ಹಲೋ, ಪಂಚೆ ಉಟ್ಕೊಳಕ್ ಬರಲ್ಲ, ಪಂಚ್ ಡೈಲಾಗ್ಗಳು ಹೊಡಿತಾನೆ. ಥು, ನಾಚಿಕೆ ಆಗ್ಬೇಕು.
ಏನು ಕಾಣಿಸ್ಬೇಕಂತ.
ಗಾಯ್ಸ್, ಇವಾಗ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಯಾಕೆ?
ಯಾಕೆ ಅಂದರೆ ಪೂಜೆ ಮಾಡ್ಕೊಂಬರಕ್ಕೆ.
ಯಾರು?
ನಿನ್ನ ಕೂರಿಸ್ಬಿಟ್ಟು ಅಲ್ಲಿ ಅಭಿಷೇಕ ಮಾಡೋಣ ಅಂತ. ತ್ರೀ ಏನು ಮಾಡಬೇಡ, ಇದ್ರಲ್ಲಿ ಮಾಡ್ತೀನಿ.
ಬಾ. ಹಿಂಗ್ ಮಾಡ್ತಾರಣ ನಾವು.
ಅಯ್ಯ ಹಿಂಗ್ ಮಾಡಿ.
ಆಮೇಲೆ ಹಿಂಗ್ ಮಾಡ. ಬರಯ್ಯ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಬಾ. ಆಮೇಲೆ ಆ ಕಡೆ ತಿರ್ಕೋ,
ಹಿಂಗ್ ತಿರ್ಕಯ್ಯ.
ಮುಂದಕ್ಕೆ. ಇರಯ್ಯ.
ಆಮೇಲೆ ಹಿಂಗ್ ಮಾಡು.
ಸಾಕು ಬಿಡು.
ಇದು ಇನ್ನೊಂದಿರು, ಹಿಂಗ್ ಮಾಡು, ಹಿಂಗೆ.
ಅದು ನನ್ನ ಮೊಮ್ಮಗ ಅಂತ ಹೋಗು.
ಇದೊಂದು ಮಾಡಯ್ಯ ಬೇಗ. ಹಾ, ಅಷ್ಟೇ.
ಹೋಗು.
ನಮ್ಮ ಮನೆ ಕೆಲಸದವನಿಗೆ ಎಷ್ಟು ಸತಿ ಹೇಳೋದು ಬೇಗ ಬಾ ಬೇಗ ಬಾ ಅಂತ. ನೋಡಿ ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ತಕ ಇವಾಗ ಬಂದವನಿಲ್ಲಿ. ಥೂ, ಮಾನ ಮರ್ಯಾದಿರ.
ಮಣ್ಣು ಉದುರಿಸ್ಬಿಟ್ಟಿ ಅಲ್ಲಿ.
ಓಯ್ ಫ್ರೆಶು, ನಿಂಗೆ ಈ ತಿಂಗಳು ಸಂಬಳದಲ್ಲಿ 10% ಕಟ್ ಮಾಡ್ತಾಯಿದ್ದೀನಿ.
ನಾನೇ ನಿಂಗೆ ಸಂಬಳ ಕೊಡೋನು, ನನಗೆ ಕಟ್ ಮಾಡ್ತೀಯಾ?
ಹೇ ಅಚ್ಚೆ, ಬೇಗ ಬರ್ಬೇಕು ನಾಳೆಯಿಂದ ಕೆಲಸಕ್ಕೆ. ಇನ್ನು ಬಟ್ಟೆ.
ಸ್ಫೂರ್ತಿ.
ಇವ್ರು ನಮ್ಮ ಮನೆಗೆ ಬಂದಿರೋ ಹೊಸ ಶೆಫು ಅಡುಗೆ ಮಾಡೋರು. ನೋಡಿ ಅಡುಗೆ ಮಾಡೋಕ್ಕೆಲ್ಲ ಹೆಂಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ
ಮಾಡ್ತಾ ಇದ್ಲಲ್ಲ ಬಿದಿರು ಕರುಳ.
ನೋಡ್ಬಿಟ್ಟ.
ಓ.
ಅಯ್ಯ ಅವಳಿಗಂಗೆಲ್ಲ ಮುತ್ಕೋಬೇಡ, ನಂಗೆ ಮಾತ್ರ ಕೊಡು. ಇವಳು ಏನು ಹೇಳು ಇವಳು ನಮ್ಮ ಮನೆಗೆ, ಇವಳು ನಮ್ಮ ಮನೆಗೆ ಏನಕ್ಕೆ ಕರ್ಕೊಂಡಿರೋದು?
ಪೂರ್ತಿ ಸಂಧ್ಯಾ.
ಅಡ್ರಿ ಅಡ್ರಿ
ನಾನು ನೋಡಿದ್ರೆ ಇವನು.
ಹೊಡಿಯಿ.
ಹಾಯ್, ನೀನು ಫ್ರೆಶು.
ಇವನೇನೋ ತಿನ್ಬಿಟ್ಟಾನೆ.
ಏಯ್ ಸುಮ್ಮನೆ ಇರು ಫ್ರೆಶ್.
ಅಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ವೈಲೆನ್ಸ್ ಆಕ್ಟ್ ಬರುತ್ತೆ ಸಂಧ್ಯಾ ಮೇಲೆ ಮೇಲೆ ಮಾಡ್ಕೊಂಬಂತೆ ಸುಮ್ಮನೆ ಆಯ್ತು.
ಫ್ರೆಶ್ಶು. ನಿಂಗೆ ದಮ್ಮಿದ್ರೆ ಹೊಡಿಯ ಅವನಿಗೆ, ಹೊಡಿಯೇ ನೋಡ್ತೇನೆ.
ಸುಮ್ಮನಿರ್ರೆ,
ಅಪ್ಪ ಮಿಸ್ಸಾಗಿ ನಿನಗೆ ಗುದ್ದಕ್ಕೆ ಹೋಗೋಳು ಹಿಂದೆ ತಿರ್ಕೊಬಿಡ್ಬೇಕು ಅಷ್ಟೇ. ಆಮೇಲೆ
ಸುಮ್ಮನಿರು ಫ್ರೆಶ್, ತಮಾಷೆ ಆಡ್ಬೇಡ್ರಿ.
ಈ ದಡಿ ಅಮ್ಮ, ನೀನ್ ಸುಮ್ನೆ ಹಿಂಗ್ ಅಂದ್ರೆ ಅದ್ ನೋಯ್ತಾ ಇರ್ತದ ಅಲ್ಲಿ.
ಏ ಯಾರಿಗೆ ನನ್ನ ಏ ಇಸ್ಫೂರ್ತಿ ಫ್ರೆಶ್ಗೆಲ್ಲ ಬೈಬೇಡ ನೀನು, ಆ ಥರ ಎಮ್ಮೆ ಅಂತ ಕ್ವಾಣ ಅವನು.
ಹೇಳ್ದೆ ತಾನೆ? ಕ್ವಾಣ.
ಈ ಹೊಡಿಯ ಅವನಿಗೆ ಲೇ, ನೀನು ಅವಳ ಅಕ್ಕನೇ ಆಗಿದ್ರೆ ಹೊಡಿಯೇ ನೋಡ್ತೀನಿ ಅವನಿಗೆ.
ತಡಿಯ. ಏ ಹೋಗ್ಯ, ನಾನು ಅವ್ರ ಅಕ್ಕ ಅಲ್ಲ. ನೀನ್ ಅವ್ರ ಅಕ್ಕ ಆಗಿದ್ರೆ ಹೋಗೋಡಿ.
ಅಲ್ಲ ನಿಂಗೆ
ತಂಗೆ
ಅವಳು ನಮ್ಮ ಅಕ್ಕ ಅಲ್ಲ.
ತಂಗೆ.
ಹೇಳ್ತಿದ್ದೆ ಈಗ ಬೇಡ.
ಏನೋ ಕೇಳೋಣ ಅನ್ಕೊಂಡಿದ್ದೆ.
ಯಾರು ಇವ್ನು ಕಾಣಿಸ್ತಾನೆ ಇಲ್ವಲ್ಲ ಕತ್ಲಲ್ಲಿ.
ಏನು
ಹೋಯ್ತಾ ನಿಂಗೆ ಅಡುಗೆ ಮನೆಗೆ ಮಮ್ಮಿ. ನಾವೆಲ್ಲ ಏನಾದ್ರು ಅಂದ್ಬಿಟ್ಟು ಅಂದ್ಬಿಟ್ಟು ಅಲ್ಲೇ ಬಂದ್ಬಿಡ್ತಾನೆ.
ಮಮ್ಮಿ
ಹೇಳ್ಬೇಡ.
ಭಯ
ನಿನ್ ಕಂಡ್ರೆ ಯಾರು ಭಯ ಇಲ್ಲ.
ಒಪ್ಕೋ, ಭಯ ಅಂತಾಯ್ತು.
ಚಕ್ರ ಮುರು ಕೊಡ ಇಲ್ಲಿ.
ನಿಂಗೆ ದಮ್ಮಿದ್ರೆ ಅವಳು ಹೊಡಿಯಲ್ಲೇ ನೋಡ್ತೀನಿ.
ಕೊಡೆ ಚಕ್ಲಿ ಮುರ್ಕ ಖಾಲಿ
ಒಂದೇಟು ಹೊಡೆದ್ಬಿಡೋ ಪ್ರೆಷರ್ ನೀನು ಅವಳಿಗೆ, ಒಂದೇ ಒಂದೇಟು.
ಏನಕ್ಕೆ ಹೊಡಿತಾನೆ?
ಸ್ಫೂರ್ತಿ,
ಅಲ್ಲ ಕಣೆ, ಅವನು ನಿನ್ ಅಷ್ಟು ರೈಟ್ಸ್ ಇದೆ ಯಾಕೆ?
ಪೂಜೆ ಮಾಡಿಸ್ಕೊಬಂತೀರ, ಏನು ಅರ್ಜೆಂಟ್ ನಿನ್ಗೆ ಹಂಗ ಆಡ್ತಾ ಇದೆಯಲ್ಲ ಅವಳೆ.
ಯಪ್ಪ ಸ್ಫೂರ್ತಿ ಇರು, ಉಪವಾಸ ಇರ್ಬೇಕು ಇವತ್ತು ನೀನು ಆ್ಯಕ್ಚುಲಿ.
ಉಪವಾಸ ಇರಕ್ಕೆ.
ನಾನು ಉಪವಾಸನೇ ಇರೋದು.
ಅದಕ್ಕೆ ತಿಂತ
ಉಪವಾಸ ಇದ್ರೆ ಗಾಲ್ ಬ್ಲಾಡರ್ ಸ್ಟೋನ್ ಆಗುತ್ತಂತೆ. ಅಂದ್ರೆ ಊಟ ಮಾಡ್ದಿರ ಇದ್ರೆ.
ನೀನು ತಿಂತೀಯಲ್ಲೇ ನೀನು.
ನಾನು ಹೇಳಿದ್ದು ಅದು ಯಾವುದೋ ಒಂದು ವಿಡಿಯೋದಲ್ಲಿ, ಉಪವಾಸ ಮಾಡಿದ್ರೆ ಫ್ರೂಟ್ಸು ನೀರು ಇದೆಲ್ಲ ಕುಡ್ಕೊಂಡು ಉಪವಾಸ ಮಾಡ್ಬೇಕು, ಹಂಗೆ ಉಪವಾಸ.
ಬೆಳಗ್ಗೆ ತಾನೇ ಎರಡು ಚಪಾತಿ ತಿಂದವಳೆ. ಬಾ ಸಂಧ್ಯಾ.
ಗೈಸ್, ಮನೇಲಿ ಒಂದು ಸಣ್ಣ ಕೋತಿ ತಗೊಬಂದಿದ್ದೀವಿ, ಮತ್ತೆ ದೊಡ್ಡದೊಂದು.
ಬಾರೆ, ಅದು ವಿಡಿಯೋ ಮಾಡೋಣ.
ಯಾವುದು?
ಅಲ್ಲಿ ಇಟ್ಬಿಟ್ಟು ನಮ್ದು ಔಟ್ಫಿಟ್.
ದೇವ್ರ ಮಟ್ಕೊಂಡು ಮಸಾಲೆ ಹಾಕು.
ಸ್ಪೂ
ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ
ಆ ನಗುವಿಗಾಗಿ ತವರು ಕಾದಿದೆ. ಆಯ್ತಾಯ್ತು ಪ್ರೇಕ್ಷ.
ಎನ್ನ ಜನ್ಮದ.
ನಿಮ್ಮ ಮೂರು ಜನಕ್ಕೆ ಇದೆಯಾ ಆಟ?
ಅಕ್ಕ ಸಾಂಗ್ ಹಾಡು, ತಂಗಿ ಇಲ್ಲ ನಿಂಗೆ, ತಂಗಿ ಸಾಂಗ್ ಆಡ್ಬೇಡ.
ಆ ತಂಗಿನೂ ಅವರಲ್ಲ.
ಯಾರು?
So many members.
ಸ್ವಾಮಿ ಯಾವ್ದಿಲ್ಲ, ಸ್ವಾಮಿ ಯಾರು?
ಯಾವ ಸೌಮ್ಯ?
ಸೋಮಿ ಅಲ್ಲ ಕಣ, ಸೋನು.
ಸೋನು, ಸೋನು ತಂಗಿಯಾ?
ಸೋನು ಮತ್ತೆ ಪ್ರಿಯಾ ತಂಗಿ.
ಪ್ರಿಯಾ. ಈ ತಟ್ಟೆಯಲ್ಲಿದೆ.
ಏನು ಕೇಳು?
ಊಟ ತಿನ್ನ ಹೊಟ್ಟೆ ಹಸಿದೈತೆ ನಂಗೆ, ಏನೋ ಬೇಡ.
ನಿಂಗೂ ಹೊಟ್ಟೆ ಸ್ವಲ್ಪ.
ಎಷ್ಟು ಸತಿನೋ ತಿಂತ್ಯಾ?
ನೋಡಿ ಇಲ್ಲಿ ಎಷ್ಟು ಕರ್ಗೋಗೈತೆಲ್ಲ.
ಪಾಪ.
ಏನಿಲ್ಲ.
ಗೈಸ್, ಇವತ್ತು ನಾನು ಮತ್ತೆ ನಮ್ಮ ತಾತ ಸೇರ್ಕೊಂಡು ಅಡುಗೆ ಮಾಡ್ತಿದ್ದೀವಿ. ಏನೇನು ಮಾಡಿದೆ ಬೆಳಗ್ಗೆಯಿಂದ?
ಬೆಳಿಗ್ಗೆಯಿಂದ ಬೇಜಾರು ಮಾಡ್ದೆ.
ಅದೇ ಏನು ಮಾಡಿದೆ?
ಈರುಳ್ಳಿ ಉತ್ತರಿಸ್ದೆ.
ನಮ್ಮ ಮನೆಯ Ganesha ಇವಾಗ ನಮ್ಮ ಮನೆಗೆ ಬರ್ತಿದ್ದಾರೆ ಇವರು. ಇವರು ಮತ್ತೆ ಇವರು ಗೌರಿ. ಕಳ್ಳ ಕಳ್ಳ ಕಳ್ಳ.
ಇದಾಕು, ಅಲ್ಲಿ ಹಾಕಿದ್ಯಾ? ಎರಡು.
ಹೂವು.
ಫೋಟೋ ತಗೋ ಇವಾಗ.
Ganesha ಹೆಸರನ್ನು ಕರೆದಿಲ್ಲ.
ಸ್ಫೂರ್ತಿ ಹೇಳು.
ನೆಕ್ಸ್ಟ್ ವರ್ಷ ನೀನೇ ಮಾಡ್ಬೇಕು.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ.
ಗುಡ್ಡು ಗಣಪತಿ.
ನೀರ್ ಚೆಲ್ಬಾರ್ದು ಅಂತ ಕಣೆ.
ಇದು.